ಸಿಐಟಿಯು ಸಂಘಟನೆ ವತಿಯಿಂದ ದಿನಾಂಕ ಮಾರ್ಚ್ 3ರಿಂದ ರಾಜ್ಯಮಟ್ಟದ ಹೋರಾಟ ಕುರಿತು ಮಹೇಶ್ ಪತ್ತರ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಾಜ್ಯ ಬಜೆಟ್ ಅಧಿವೇಶನ ಪ್ರಾರಂಭವಾಗಲಿರುವ ದಿನಾಂಕ ಮಾರ್ಚ್ 3ರಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸಿಐಟಿಯು ವತಿಯಿಂದ ಅಸಂಘಟಿತ ಕಾರ್ಮಿಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಅಹೋರಾತ್ರಿ ಧರಣಿ ಮಾಡಲು ತೀರ್ಮಾನಿಸಲಾಗಿದೆ ಎಂದು ತಿಳಿಸಿದರು.
ಬೇರೆ ಬೇರೆ ಏನು ಕೃಷಿ ಸಂಬಂಧಿತ ಕಾಯ್ದೆಗಳನ್ನು ಇವರು ತರಾತುರಿಯಲ್ಲಿ ಜಾರಿ ಮಾಡಿದರು ಕರ್ನಾಟಕದಲ್ಲಿ. ಈ ಕಾನೂನುಗಳನ್ನ ವಾಪಸ್ ತಗೊಂತೀವಂತ ಸಿದ್ದರಾಮಯ್ಯನವರು ಹೇಳಿದ್ರು ಚುನಾವಣಾ ಸಂದರ್ಭದಲ್ಲಿ. ಈ ಕಾನೂನುಗಳನ್ನು ವಾಪಸ್ ತಗೊಳ್ಳೇ ಇಲ್ಲ. ಹಿಂಗಾಗಿ ಈ ಸರ್ಕಾರನು ಕೂಡ ಈ ಥರ ಕೇಂದ್ರ ಸರ್ಕಾರದ ನೀತಿಗಳ ರೂಪದಲ್ಲಿ ಇವರು ಕೂಡ ಮುನ್ನಡೀತಾ ಇದ್ದಾರೆ. ಇವರು ಕೊಟ್ಟಂತ ಭರವಸೆ ಬಹುಶಃ 5 ಗ್ಯಾರಂಟಿ ಆದ ನಂತರ 6ನೇ ಗ್ಯಾರಂಟಿ ಏನು ಅಂತಂದ್ರೆ, ನಾವು ಸ್ಕೀಮ್ ನೌಕರರಿಗೆ ನಮ್ಮ ವೇತನವನ್ನು ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳಿದ್ರು. ಬಹಳ ಮುಖ್ಯವಾಗಿ ಈ ದೇಶದಲ್ಲಿ ಮತ್ತು ಕರ್ನಾಟಕದಲ್ಲಿ ಕಾರ್ಮಿಕರಿಗೆ ಒಂದು ಸಮಾನ ಕನಿಷ್ಠ ಕೂಲಿಯನ್ನು ಪರಿಷ್ಕರಣೆ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ರು. ಇವತ್ತಿಗೂ ಕೂಡ ಕನಿಷ್ಠ ವೇತನವನ್ನು ಸಾಮಾನ್ಯವಾಗಿ ಎಲ್ಲರಿಗೂ ಹೊಂದಾಣಿಕೆಯಾಗುವಂಥ ಒಂದು ಕನಿಷ್ಠ ವೇತನವನ್ನು ಪರಿಷ್ಕರಣೆ ಮಾಡುವಲ್ಲಿ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಕೂಡ ವಿಫಲ ಆಗಿದೆ. ಈಗ ಪರಿಷ್ಕರಣೆಯನ್ನು ಅದು ಬೇರೆ ಬೇರೆ ಶೆಡ್ಯೂಲ್ ಲೆಕ್ಕದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಮಾಡ್ತಾ ಇದ್ದಾರೆ. ಒಂದು ಕಾಮನ್ ಆದಂಥ ಸಾಮಾನ್ಯ ಕನಿಷ್ಠ ವೇತನ ಮಾಡ್ತಾ ಇಲ್ಲ. ಬಹಳ ಮುಖ್ಯವಾಗಿ ಕರ್ನಾಟಕ ರಾಜ್ಯದಲ್ಲಿ ಅಸಂಘಟಿತ ಕಾರ್ಮಿಕರು ಇವತ್ತು ಅತ್ಯಂತ ತೀವ್ರ ಸಂಕಷ್ಟದಲ್ಲಿರುವಂಥ, ಉದ್ಯೋಗದ ಭದ್ರತೆ ಇಲ್ಲಾರದಂಥ, ನಿರಂತರ ಆದಾಯವಿಲ್ಲಾರದಂಥ ಒಂದು ಪರಿಸ್ಥಿತಿಯಲ್ಲಿದ್ದಾರೆ. ಅದು ಬೀದಿ ಬದಿ ವ್ಯಾಪಾರಸ್ಥರಿರ್ಬೋದು, ಹಮಾಲಿ ಕಾರ್ಮಿಕರಿರ್ಬೋದು, ಚಿಂದಿ ಆಯೋರು ಇರ್ಬೋದು, ನೇಕಾರ ಇರ್ಬೋದು, ಬೀಡಿ ಕಾರ್ಮಿಕರಿರ್ಬೋದು. ಈ ಥರ ಈಗ ಅವರೇ ಇಲಾಖೆಯವರೇ ಗುರುತಿಸಿದಂಥ 23 ವಲಯದ ಅಸಂಘಟಿತ ಕಾರ್ಮಿಕರಿಗೆ ಈಗ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಯಿಂದ ಕೆಲವು ಸೌಲಭ್ಯಗಳನ್ನು ಇವತ್ತು ಜಾರಿ ಮಾಡಲಿಕ್ಕೆ ಹೊರಟಿದ್ದಾರೆ. ಅದು ಅತ್ಯಂತ ಸ್ವಾಗತಾರ್ಹದಂಥ ಕೆಲಸನೇ. ಗಿಗ್
ನಾಳೆ ಮಾರ್ಚ್ ತಿಂಗಳಲ್ಲಿ ನಡೀತಕ್ಕಂಥ ಕರ್ನಾಟಕ ರಾಜ್ಯ ಸರ್ಕಾರದ ಬಜೆಟ್ನ ಪೂರ್ವವಾಗಿ ದುಡಿಯುವ ವರ್ಗದ ಸರಣಿ ಹೋರಾಟ ನಡೀತಾ ಇದೆ ಮಾರ್ಚ್ 3ರಿಂದ 7ನೇ ತಾರೀಕಿನವರೆಗಾಗಿ. ಹಾಗಾಗಿ ಅದನ್ನು ಇಡೀ ರಾಜ್ಯಾದ್ಯಂತ ಪ್ರಚಾರ ಆಂದೋಲನ ಭಾಗವಾಗಿ ಇವತ್ತು ಗದಗ ಜಿಲ್ಲೆಯಲ್ಲಿ ಈ ಪ್ರೆಸ್ ಮೀಟನ್ನು ಕರೆಯಲಾಗಿದೆ. ಹಾಗಾಗಿ ಈ ಒಂದು ಪ್ರೆಸ್ ಮೀಟಿಗೆ CITUನ ರಾಜ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಕಾಮ್ರೇಡ್ ಮಹೇಶ್ ಪತ್ತಾರ್ ಅವರು ಬಂದಿದ್ದಾರೆ. ನಮ್ಮೆಲ್ಲರ ಪರವಾಗಿ ಅವರನ್ನು
ಮಾಧ್ಯಮ ಸ್ನೇಹಿತರೆ, CITU ಇಂದ ನಡೆಯುವಂಥ ಈ ಪತ್ರಿಕಾಗೋಷ್ಠಿಗೆ ತಮಗೆಲ್ಲರೂ ಕೂಡ ಪ್ರೀತಿಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತೇನೆ. ತಮಗೆಲ್ಲ ಗೊತ್ತಿರುವಂಗೆ ಫೆಬ್ರವರಿ 1ನೇ ತಾರೀಕಿಗೆ ಈ ದೇಶದ ಹಣಕಾಸು ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಅವರು ಮತ್ತೆ NDA ಮೂರನೇ ಸರ್ಕಾರದ ಪ್ರಥಮ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಒಟ್ಟು ಮೋದಿಯವರ ನೇತೃತ್ವದ 10 ವರ್ಷದ ಸರ್ಕಾರ ನಡೆಸ್ಕೊಂಡು ಬಂದಂಥ ಏನು ಆರ್ಥಿಕ ನೀತಿಗಳಿದ್ದು, ಈ ದೇಶದ ಜನರ ಬದುಕನ್ನು ಹಸನುಗೊಳಿಸೋದರ ಬದಲಾಗಿ ಈ ದೇಶವನ್ನು ಲೂಟಿ ಮಾಡಲಿಕ್ಕೆ ಬಂದಿರುವಂಥ ಬಹುರಾಷ್ಟ್ರೀಯ ಕಂಪನಿಗಳು ಮತ್ತು ಕಾರ್ಪೊರೇಟ್ ವಲಯಗಳಿಗೆ ಮತ್ತೊಂದಿಷ್ಟು ಅವಕಾಶಗಳು ಕೊಡುವಂಥ ಏನು ನೀತಿಗಳನ್ನು ಈ ದೇಶದಲ್ಲಿ ತೊಗೊಂಬಂದಿದ್ರು, ಆ ನೀತಿಗಳ ಮುಂದುವರೆದ ಭಾಗವಾಗಿ ಈ ಬಜೆಟನ್ನು ಅವರು ಮಂಡನೆ ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ರೈತರಿಗೆ ಒಂದು ಶಾಸನದ ರೂಪದಲ್ಲಿ ಬೆಂಬಲ ಬೆಲೆಯನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತಂದೇಳಿ ರೈತರು ನಿರಂತರವಾದಂಥ ಹೋರಾಟ ಮಾಡ್ತಾ ಇದ್ದಾರೆ. ಬೆಂಬಲ ಬೆಲೆಯನ್ನು ಖಾತ್ರಿಪಡಿಸುವಂಥ ಶಾಸನವನ್ನು ತರುವಂಥ ಪ್ರಯತ್ನ ಈ ಬಜೆಟ್ನಲ್ಲಿ ಯಾವುದೇ ಪ್ರಯತ್ನವನ್ನು ಮಾಡಲಿಲ್ಲ. ಆದರೆ ಕಾರ್ಮಿಕರು ಅವರ ಹಕ್ಕುಗಳಿಗಾಗಿ ನಿರಂತರವಾದಂಥ ಹೋರಾಟಗಳನ್ನು ಸುಮಾರು ವರ್ಷಗಳಿಂದ ನಡೆಸ್ಕೊಂತ ಬಂದಿದ್ದಾರೆ. ಆ ಹಕ್ಕುಗಳ ಬಗ್ಗೆ ಯಾವುದೇ ರೀತಿಯಾದಂಥ ಗಮನವನ್ನು ನೀಡಿಲ್ಲ. ಬದಲಾಗಿ ಈ ದೇಶದ ಸಾರ್ವಜನಿಕ ವಲಯಗಳೇನಿದ್ದಾವೆ, ಈ ದೇಶದ ಅಭಿವೃದ್ಧಿಗೆ ದೊಡ್ಡ ಕಾಣಿಕೆ ನೀಡಿದಂಥ ಸಾರ್ವಜನಿಕ ವಲಯಗಳನ್ನು ಖಾಸಗೀಕರಿಸುವಂಥ, ಅವನುಗಳನ್ನು ಮಾರಾಟ ಮಾಡುವಂಥ ಅವರ ನೀತಿಯನ್ನು ಇನ್ನಷ್ಟು ಸ್ಪೀಡಾಗಿ ಈ ಬಜೆಟ್ನಲ್ಲಿ ಅವರು ಮಂಡನೆ ಮಾಡಿದ್ದಾರೆ. ಈ ದೇಶದ ಜನರ ಆರೋಗ್ಯ, ಶಿಕ್ಷಣ, ICDS, ಬಿಸಿ ಊಟದ ಯೋಜನೆ, ಈ ಥರದ ಏನು ಜನರ ಪೂರಕವಾದಂಥ, ಸಾರ್ವಜನಿಕರ ಪೂರಕವಾದಂಥ ಯೋಜನೆಗಳಿತ್ತು, ಅದು ಉದ್ಯೋಗ ಖಾತ್ರಿ ಸೇರಿದಂಗೆ ಈ ಎಲ್ಲ ಯೋಜನೆಗಳಿಗೆ ಅನುದಾನವನ್ನು ಮತ್ತೊಂದಿಷ್ಟು ಕಡಿಮೆ ಮಾಡಿದ್ದಾರೆ, ಕಡಿತ ಮಾಡಿದ್ದಾರೆ. ಒಂದು ಕಡೆಗೆ ಕಾರ್ಪೊರೇಟ್ ವಲಯಕ್ಕೆ ಬೇಕಾಗುವಂಥ ಎಲ್ಲ ಅವಕಾಶಗಳನ್ನು ತೆಗೆದಿಟ್ಟು ಜನರ ಬದುಕಿಗೆ ಬೇಕಾಗಿರುವಂಥ ಯೋಜನೆಗಳಿಗೆ ಅತ್ಯಂತ ಕಡಿಮೆ ಪ್ರಮಾಣದ ಅನುದಾನವನ್ನು ಕೊಟ್ಟಿರುವಂಥದ್ದನ್ನು ಕೂಡ ನಾವು ನೋಡಿದ್ದೀವಿ. ಬಹಳ ಮುಖ್ಯವಾಗಿ ಈ ದೇಶದ GDPಗೆ 52%ನಷ್ಟು ಕಾಣಿಕೆ ನೀಡಿದಂಥ ಅಸಂಘಟಿತ ಕಾರ್ಮಿಕರ ಏನಿದ್ದಾರೆ, ಆ 42 ಕೋಟಿ ಅಸಂಘಟಿತ ಕಾರ್ಮಿಕರಿಗೆ ಒಂದು ನಯಾ ಪೈಸಾದ ಲಾಭ ಆಗುವಂಥ ಯಾವುದೇ ಯೋಜನೆಯನ್ನು ಕೇಂದ್ರ ಬಜೆಟ್ನಲ್ಲಿ ಮಂಡನೆ.